ಭಾರತ ಸೋಲಿಲ್ಲದ ಸಾಮ್ರಾಟ. ಎರಡನೇ ಬಾರಿ ಟಿ ಟ್ವೆಂಟಿ ವಿಶ್ವಕಪ್ ಕಿರೀಟವನ್ನ ಭಾರತ ಮುಡಿಗೇರಿಸಿಕೊಂಡಿದೆ. ನಿನ್ನೆ ನಡೆದಂತಹ ರೋಚಕ ಹಣಾಹಣಿಯಲ್ಲಿ ಭಾರತ ಗೆದ್ದು ಬೀಗಿದೆ. ಸೋಲಿಲ್ಲದ ಸರದಾರನಾಗಿದೆ ಭಾರತ. Rohit Sharma, ವಿರಾಟ್ ಕೊಹ್ಲಿ, ರಾಹುಲ್ ದ್ರಾವಿಡ್ ಕನಸು ನನಸಾಗಿದೆ. ಇನ್ನು ಮೂವರು ದಿಗ್ಗಜರು ಕೂಡ ವಿದಾಯವನ್ನ ಹೇಳಿದ್ದಾರೆ. ದಕ್ಷಿಣ ಆಫ್ರಿಕಾ ಕನಸನ್ನ ನುಚ್ಚು ನೂರು ಮಾಡಿದೆ ಭಾರತ. ಹೇಗಿತ್ತು ಆ ರೋಚಕ ಹಣಾಹಣಿ? ಜಿದ್ದ ಜಿದ್ದಿನ ಪಂದ್ಯವನ್ನ ಗೆಲ್ಲಿಸಿದ್ದು ಹೇಗೆ? ಸೂರ್ಯಕುಮಾರ್ ಯಾದವ್, Jasprit Bumrah, ಹಾರ್ದಿಕ್ ಪಾಂಡ್ಯ. ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನ ರೋಚಕ ಕ್ಷಣಗಳ ಸಂಪೂರ್ಣ ವರದಿ. ಇದೇ ನನ್ನ ಕೊನೆಯ ಪಂದ್ಯ, ಇದು ವಿರಾಟ್ ಕೊಹ್ಲಿ ಅವರ ಮಾತು. ಟಿ ಟ್ವೆಂಟಿ ವಿಚಾರದಲ್ಲಿ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದ ನಂತರದಲ್ಲಿ ತಮ್ಮ ರಿಟೈರ್ಮೆಂಟ್ ಅನ್ನ ಘೋಷಿಸಿದ್ರು. ನನ್ನ ಗುರಿ ಮುಗಿಯಿತು ಎಂದ್ರು Rohit Sharma. ಇಬ್ಬರು ದಿಗ್ಗಜ ಆಟಗಾರರು ನಿನ್ನೆ ಪಂದ್ಯ ಮುಗಿದ ನಂತರ ವಿದಾಯವನ್ನ ಘೋಷಿಸಿದ್ದಾರೆ. ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ಗೆ Rohit Sharma ಮತ್ತು ವಿರಾಟ್ ಕೊಹ್ಲಿ ವಿದಾಯವನ್ನ ಘೋಷಿಸಿದ್ರು. ನನ್ನ ಗುರಿ ಮುಗೀತು ಅಂತ ಹೇಳಿ ತಮ್ಮ ವಿದಾಯದ ಮಾತನ್ನ Rohit Sharma ಆಡಿದ್ರೆ, ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನ ಪಡೆದ ನಂತರ ವಿರಾಟ್ ಕೊಹ್ಲಿ ಅವರು ಕೂಡ ಇದೇ ನನ್ನ ಕೊನೆಯ ಟಿ ಟ್ವೆಂಟಿ ಪಂದ್ಯ, ಇನ್ನೂ ಕೂಡ ಭಾರತದ ಅನೇಕ ಕ್ರಿಕೆಟ್ ಆಟಗಾರರಿದ್ದಾರೆ, ನಮ್ಮ ಜೂನಿಯರ್ಸ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ಅವಕಾಶ ಕೊಡಬೇಕು. ಮುಂದಿನ ದಿನಗಳಲ್ಲಿ ಅವರು ಭಾರತದ ಬಾವುಟವನ್ನ ಹಾರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅಂತ ವಿಶ್ವಾಸವನ್ನ ಕೂಡ ಇದೇ ಸಂದರ್ಭದಲ್ಲಿ ವಿರಾಟ್ ಕೊಹ್ಲಿ ವ್ಯಕ್ತಪಡಿಸಿದ್ರು. ನಿನ್ನೆಯ ಮ್ಯಾಚ್ ಅನ್ನ ಗೆಲ್ಲಿಸುವಲ್ಲಿ ವಿರಾಟ್ ಕೊಹ್ಲಿ ಅವರ ಪಾತ್ರ ಕೂಡ ಬಹುದೊಡ್ಡದಿತ್ತು. ಆರಂಭದಲ್ಲೇ ಆಘಾತಕ್ಕೊಳಗಾದಂತಹ ಟೀಮ್ ಇಂಡಿಯಾಗೆ ಉತ್ತಮ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ಚೇತರಿಕೆಯನ್ನು ತಂದುಕೊಟ್ಟಿದ್ದು ವಿರಾಟ್ ಕೊಹ್ಲಿ. ಭಾರತ ವಿಶ್ವಕಪ್ ಅನ್ನ ಗೆದ್ದು ಬೀಗಿದೆ. ಈ ನಡುವೆ ಇಬ್ಬರು ದಿಗ್ಗಜ ಆಟಗಾರರ ವಿದಾಯ ಕೂಡ ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ ನೋವನ್ನುಂಟು ಮಾಡಿದೆ.